ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ಒಂದು ವಿಷಯ ಹೇಳ್ಬೇಕಂದ್ರೆ, ಟೈಟಲು ತಮ್ಮೆಲ್ಲೂ ನೋಡಿ ನಿಮ್ಗೆ ಗೊತ್ತಾಗಿರ್ಬೇಕು ಯಾವ ವಿಷಯದ ಬಗ್ಗೆ ಮಾತಾಡಕತ್ತಾರಂತ. ನಾನು 4 ದಿನ ಆಯಿತು ವಿಡಿಯೋ ಹಾಕಿಲ್ಲತ್ತ, ಬೇಜಾರಾಗಿದೆ ನನಗೂ ಕೂಡ. ಕರೆ ಸ್ವಲ್ಪ ಹುಷಾರು ತಪ್ಪಿದೆ. ಆದರೂ ಕೂಡ ಯಾಕೆ ಹುಷಾರು ತಪ್ಪಿಸ್ಕೊಂಡೆ ನಾನು ಅನ್ನೋದು ನಾಳೆ ವಿಡಿಯೋದಾಗ ಹೇಳ್ತೀನಿ. ಇವತ್ತಿಂದ ವಿಡಿಯೋನ ಎದ್ರ ಬಗ್ಗೆ ಮಾಡ್ತಾ ಇದ್ದೀನಂತ ಇವತ್ತು ಶೇರ್ ಮಾಡ್ಕೋತೀನಿ ನೋಡಿ. ಮಕ್ಕಳೆಲ್ಲ ಸ್ಕೂಲಿಗೆ ಹೊಂಟಾವ ಇವಾಗ. ಎಲ್ಲ ಮಕ್ಕಳು ಸ್ಕೂಲ್ ಚಾಲೂ ಆಗಬೇಕಾಗಿತ್ತು, 7ನೇ ತಾರೀಕು ಸ್ಟಾರ್ಟ್ ಆಗಬೇಕಾಗಿತ್ತು. ಯಾಕಂದ್ರೆ ಈ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಸರ್ಕಾರಿ ಶಾಲೆಗಳ ಮ್ಯಾಗನ ಎಫೆಕ್ಟ್ ಮಾಡ್ತಾ ಇದೆ. ಖಾಸಗಿ ಶಾಲೆಯವರು ದುಡ್ಡು ಕೊಟ್ಟು ಹಚ್ಚಿರ್ತಾರ, ಅವ್ರಿಗೇನು ಎಫೆಕ್ಟ್ ಆಗಂಗಿಲ್ಲ, ಅವ್ರಿಗೆ ಯಾವುದೇ ಜವಾಬ್ದಾರಿನೂ ಕೊಡಂಗಿಲ್ಲ. ಗೌರ್ಮೆಂಟ್ ಶಾಲೆಯೊಳಗಡೆ ಕಲಿಯೋರಿಗೇನೆ ಜಾಸ್ತಿ ಎಫೆಕ್ಟ್ ಆಗೋದು ನೋಡು. ಮತ್ತು ಯಾಕಂದ್ರೆ ಗಣತಿ ಮಾಡಕ್ಕೊಳ್ಳೋದು ಅವರು ಇಷ್ಟು ದಿನ 22 ದಿನ ಸೂಟಿ ಕೊಟ್ಟಿತ್ತು ಸ್ಕೂಲ, ಅವಾಗೆಲ್ಲ ಮಾಡಿದ್ರು ಮಾಡಿರ್ಬೋದು. ಆದರೆ ಇನ್ನೂ 18ನೇ ತಾರೀಕು ತನಕ ಮತ್ತೆ ಮುಂದೆ ಹಾಕ್ಯಾರ ಸ್ಕೂಲ್ ಚಾಲು ಆಗೋದು. 18ನೇ ತಾರೀಕು ತನಕ ಸ್ಕೂಲ್ ಚಾಲು ಮುಂದೆ ಹಾಕಿದ್ರೆ ಒಂದು ತಿಂಗಳ ಪೂರ ಕಂಪ್ಲೀಟ್ ಆಗ್ತೈತ್ರಿ. ಒಂದು ತಿಂಗಳ ಸಾಲಿ ಪೂರ ಒಂದು ತಿಂಗಳ ಮ್ಯಾಗ ಸುಟಿ ಆಗ್ತೈತ್ರಿ. ಒಂದು ತಿಂಗಳ ಮ್ಯಾಗ ಸುಟಿ ಆದರೂ ಎಷ್ಟು ಎಫೆಕ್ಟ್ ಕೊಡ್ತೈತ್ರಿ ಮಕ್ಕಳಿಗೆ. ಅದರಲ್ಲೂ ಈಗ ಚಿಕ್ಕ ಮಕ್ಕಳಿದ್ರೆ ಏನೂ ಆಗಂಗಿಲ್ಲ ಸ್ನೇಹಿತರೆ. ಈಗ ದೊಡ್ಡವರು 10th ಈಗ SSLC paper ಬರೆಯೋರಿಗೆ ಅವ್ರಿಗೆ ಭಾಳ ತುಂಬಾ ಎಫೆಕ್ಟ್ ಆಗ್ತೈತಿ. ಯಾಕಂದ್ರೆ ಅಲ್ಲಿ ಸ್ಕೂಲ್ನಾಗ ಹೆಂಗಂದ್ರೆ ರೀ, ಒಂದೊಂದು ಗಳಿಗೆ ಕೂಡ ಅವ್ರಿಗೆ ಇಂಪಾರ್ಟೆಂಟ್ ಆಗಿರ್ತೈತಿ. ಒಂದೊಂದು ಒಂದೊಂದು ತಾಸು ಎಕ್ಸ್ಟ್ರಾ ತೊಗೋತಿರ್ತಾರೆ ರೀ ಟೀಚರ್ಸು. 10 ಗಂಟೆಗೆ ಸ್ಟಾರ್ಟ್ ಆಗೋ ಸ್ಕೂಲ 9 ಗಂಟೆಗೆ ಸ್ಟಾರ್ಟ್ ಆಗ್ತಾವ್ರಿ. 10thದವ್ರಿಗೆ ಮಾತ್ರ ಇರ್ತಾವೆ. ಒಂದೊಂದು ಸಬ್ಜೆಕ್ಟ್ ಒಂದು 9 ಗಂಟೆಗೆ ತಗೋತಾರ. ಅಷ್ಟೆಲ್ಲ ಅವ್ರು ಪ್ರಯತ್ನ ಮಾಡಿದ್ದೆಲ್ಲ ಫಲ ಅವು ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತ ಅವ್ರು ಒಂದೊಂದು ತಾಸು ಎಕ್ಸ್ಟ್ರಾ ಕಲಿಸ್ತಿರ್ತಾರ ಶಿಕ್ಷಕರು. ಅದನ್ನ ಈ ಸರ್ಕಾರ ಏನು ಮಾಡ್ತಾ ಇದೆ, ಈಗ ಒಂದು ತಿಂಗಳ ಪೂರಾ ಕಂಪ್ಲೀಟ್ ಸುಟಿ ಕೊಟ್ರೆ ಏನು ಮಾಡ್ಬೇಕ್ರಿ ಆ ಮಕ್ಕಳು ಮತ್ತು ಟೀಚರ್ಸ್ ಎಫೆಕ್ಟ್ ಹಾಕಿದ್ದೆಲ್ಲ ವೇಸ್ಟ್ ಆಗ್ತೈತಿಲ್ರಿ ಮಕ್ಕಳಿಗೆ. ಈ ಮಾತನ್ನ ಸರಿ ಅನ್ಸಿದ್ರೆ ಸರಿ ಅನ್ರಿ, ನನ್ಗೆ ತಪ್ಪಾಗಿದ್ರೆ ತಪ್ಪಂತ ಕಮೆಂಟ್ ಹಾಕ್ರಿ. ಯಾರಿಗೆಲ್ಲ ನನ್ನ ಮಾತುಗಳು ತಪ್ಪು ಯಾರದು ತಪ್ಪ ನೋಡ್ರಿ, ಇಲ್ಲಿ ತಪ್ಪು ಅನ್ಸೋದೇ ಈಗ ಸರ್ಕಾರದ ಶ್ರೀಮಂತ್ರಿಗೆ ಏನು ಎಫೆಕ್ಟ್ ಕೊಡಂಗಿಲ್ಲ ರೀ. ಇದು ಸಾಲಿ ಸುಟಿ ಆದ್ರೂ ಬತ್ತು, ಸುಟಿ ಆಗ್ಲಿಕ್ರ ಬತ್ತು. ಯಾಕಂದ್ರೆ ಅವ್ರು ದುಡ್ಡು ಕೊಟ್ಟು ಸಿಕ್ಕಾಪಟ್ಟೆ ಡೊನೇಷನ್ ಕೊಟ್ಟು ದೊಡ್ಡ ದೊಡ್ಡ ಸ್ಕೂಲಿಗೆ ಹಾಕಿರ್ತಾರೆ. ನಮ್ಮಂಥ ಮಿಡಿಲ್ ಕ್ಲಾಸ್ದವ್ರಿಗೇನ ಜಾಸ್ತಿ ಎಫೆಕ್ಟ್ ಕೊಡೋದು ನೋಡ್ರಿ. ಮಿಡಿಲ್ ಕ್ಲಾಸ್ದವ್ರಿಗೇನೆ ಎಫೆಕ್ಟ್ ಕೊಡ್ತೈತೆ. ಯಾಕಂದ್ರೆ ಮಕ್ಕಳಿಗೆ ಏನೋ ಒಂದು ಎಜುಕೇಷನ್ಗೋಸ್ಕರ ಎಷ್ಟು ಪ್ರಯತ್ನ, ಗೌರ್ಮೆಂಟ್ ಶಾಲೆಯಾಗ ಸೀಟ್ ಸಿಗ್ಬೇಕಾದ್ರೂ ತುಂಬಾನೇ ಪ್ರಯತ್ನ ಕಷ್ಟ ಐತ್ರಿ ಈಗ ಅವರಿಗೆ 10thದು. ಈಗ ನಾವು ಈಗ ನಮ್ಮ ಹಳ್ಳಿ ಒಳಗಡೆನೆ 5ನೇ ಕ್ಲಾಸ್ ಮಟ್ಟ ಮಾತ್ರ ಸ್ಕೂಲ್ ಐತ್ರಿ. ಬೇರೆ ಕಡೆ ಹೋಗಿ ನಾವು ಈ ಎಜುಕೇಷನ್ ಕೊಡ್ಬೇಕಾದ್ರೆ ಎಷ್ಟು ನನ್ನಂಥ ನೂರಾರು ಜನ ತಾಯಿ ಅಂದ್ರೆ ಇದು ಕಷ್ಟ ಆಗಿರ್ಬೋದು, ಗೊತ್ತಿಲ್ಲ. ಆದರೆ ನನಗೆ ಮಾತ್ರ ತುಂಬಾನೇ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ನನ್ನ ಮಗ ಈಗ SSLC ಓದ್ತಾ ಇದ್ದಾನೆ. ಅವನಿಗೆ ನಾನು 5ನೇ ಕ್ಲಾಸ್, ಒಂದು 5ನೇ ಕ್ಲಾಸ್ ಮುಗಿಯೋವರೆಗೇನು ಒಂದು ಜಾಗ ಕಲಿಸ್ದೆ. 5ನೇ ಕ್ಲಾಸ್ ಮುಗಿಯೋಣ 2 ವರ್ಷ ಮತ್ತೊಂದು ಜಾಗಕ್ಕೆ, ಮತ್ತೊಂದು ವರ್ಷ ನೈನ್ತಕ್ಕೆ ಒಂದು ಜಾಗಕ್ಕೆ ನಾನು ಹಂಗೆ ಹಚ್ಚಿ, ಇವಾಗ 10ಕ್ಕೆ ಹಂಗದವ್ರಿ. ಹಳ್ಳ್ಯಾಗೆ ಒಂದೇ ಜಾಗದಾಗ ಶಿಕ್ಷಣ ಸಿಗಂಗಿಲ್ಲ. ಅದಕ್ಕೋಸ್ಕರ ನಾವು ಪ್ರೈವೇಟ್ ಶಾಲೆಗೂ 10th ಅನ್ನ ಈಗ ಎಷ್ಟು ಹೇಳಿದ್ರು 1 ಲಕ್ಷ ಹೇಳಿದ್ರಿ ಅವರು. ಪ್ರೈವೇಟ್ ಸಾಲಿ ಒಳಗನೆ ಇಟ್ಟಿದ್ದೆ ನಾವು ಹೋದ ವರ್ಷ. 1,30,000 ಆಗ್ತೈತ್ರಿ ನಿಮ್ದು, ನಿಮ್ಮ ಮಗ 10th paper ಬರೋದು ನಿಮ್ಮ ಮನೆಗೆ ಬರ್ಬೇಕಾದ್ರೆ ಅಂತಂದ್ರೆ. ಅನ್ನ ನಮಗೆ ಅಷ್ಟು ಡೊನೇಷನ್ ತುಂಬೋದು ಆಗಲಿಲ್ಲ ಸ್ನೇಹಿತರೆ. ಯಾಕಂದ್ರೆ ನೈನ್ತಕ್ಕೆ ಕಡಿಮೆ ಇತ್ತು ರೀ. 22,000 ಇತ್ತು ಫೀ. ಅದನ್ನ ಹೆಂಗೋ ಮಾಡಿ ತುಂಬಿದ್ವಿ ನಾವು. 1,30,000 ಅಂದ್ರೆ ನಾವು ದುಡ್ದಿದ್ದು ಕೂಲಿನ ಆಗಂಗಿಲ್ಲ ಸ್ನೇಹಿತರೆ. ಒಂದು 50,000 ದುಡಿಬೇಕಾದ್ರೆ ಕಷ್ಟ, 6-7 ತಿಂಗಳ ದುಡಿಬೇಕು. ಅದ್ರಾಗ ನಾವು 1,30,000 ಅಂದ್ರೆ ಬರೀ ಸಾಲಿಗೆ ಅಷ್ಟು ಡೊನೇಷನ್ ತುಂಬಬೇಕಾದ್ರೆ ಅದರಿಂದ ಬುಕ್ಸು, ನೋಟ್ಸು, ಬ್ಯಾಗು, ಅವ್ರಿಗೆ ಮತ್ತೆ ಖರ್ಚಿಗೆಲ್ಲ ಅವ್ರಿಗೆ ಏನು ಹತ್ತೈತೆ ಅದು ಎಲ್ಲ ದಿನಸಿ ಕೊಡಿಸ್ಬೇಕ್ರಿ. ಊಟ ಮಾತ್ರ ಫ್ರೀ ಇರ್ತೈತಿ ಹೊರತು ಅವ್ರಿಗೆ ಸಾಬಾನು, ಕೋಲ್ಗೇಟು, ಬ್ರಷ್ಷು, ಕೊಬ್ಬರಿ ಎಣ್ಣೆ, ಬಟ್ಟೆ ತೊಳ್ಯಕ್ಕೆ ಸಾಬಾನು, ಮೈ ತೊಳ್ಕೊಳಕ್ಕೆ ಸಾಬಾನು, ಇಷ್ಟೆಲ್ಲ ಇರ್ತೈತ್ರಿ. ಅದು ಎಲ್ಲ ಕೊಡಿಸ್ಬೇಕು. ಮತ್ತು ನೋಟ್ಸ್ ಅಂದ್ರು 10thದವ್ರಿಗೆ ಇಷ್ಟ ಐತ್ರಿ. ಆ ನೋಟ್ಸ್ ಅಂತೂ ಸಿಕ್ಕಾಪಟ್ಟೆ ನೋಟ್ಸ್ ಕೊಟ್ಟಿರ್ತಾರೆ, ಬರ್ಯಾಕ ಅಷ್ಟು ಕೊಡ್ತಾರೆ. ನಾವು ಅಷ್ಟೆಲ್ಲ ಕೊಡ್ಸಬೇಕ್ರಿ. 50 ರೂಪಾಯಿ, 60 ರೂಪಾಯಿಗೆ ಒಂದೊಂದು ಒಂದೊಂದು ನೋಟ್ಸ್ ಬುಕ್ ಅದಾವ್ರಿ, ಆ ಥರ ಎಲ್ಲ ಕೊಡಿಸ್ಬೇಕು ನಮ್ಗೆ. ಅಷ್ಟು ಆಲಾರ ಬಟ್ಟೆಕನ ನಾನು ಆ ಸ್ಕೂಲ್ ಬಿಡಿಸಿ ಪ್ರೈವೇಟ್ ಶಾಲಿಗೆ ಹಚ್ಚೀನಿ ನನ್ನ ಮಗನ. ಈಗ ಎಷ್ಟು ಎಫೆಕ್ಟ್ ಕೊಡಾಕತ್ತೈತ್ರಿ ಅದು 10thದ್ದು. ಮೊನ್ನೆ ಎಲ್ಲರದು ಸೂಟಿ ಕೊಡ್ತ್ರಿ. ಅಕ್ಟೋಬರ್ ಸುಟಿ ಅನ್ನ ಸುಟಿ ಕೊಡ್ತು. ಕೊಟ್ರೆ ನನ್ನ ಮಗನಿಗೆ ಸ್ಕೂಲ್ ಸುಟಿ ಇದ್ದಿದ್ದಲ್ಲ, ವಾಪಸ್ ಹೋಗುದು ಬರೋದು ಆಯ್ತು. ಪ್ರೈವೇಟ್ ಶಾಲ್ಯಾಗಾದ್ರೆ ಅಲ್ಲೇ ಇಟ್ಕೋತಿದ್ರಿ. ಗೌರ್ಮೆಂಟ್ ಶಾಲೆ ನಾನು ಹೋಗಿ ಬಂದು ಮಾಡ್ದಾಗನ ನಮ್ಮ ಊರಿಂದ ಬಸ್ ಬೆಳಿಗ್ಗೆ 6:30 ಹೋಯ್ತಂದ್ರೆ ಮಧ್ಯಾಹ್ನ 4 ಗಂಟೆ, ಒಮ್ಮೆ 5 ಗಂಟೆಗೆ ಬರ್ತೈತಿ, ಒಮ್ಮೆ 3, 4:30ಗೆ ಬರ್ತೈತಿ. ಬೆಳಿಗ್ಗೆ 6 ಗಂಟೆಗೆ ನಾನು ಹೆಂಗೆ ನಾಷ್ಟ ಆಗೋದಿಲ್ಲ, ಊಟ ಆಗಂಗಿಲ್ಲ ಮಗನಿಗೆ. ಹಂಗೆ ಅಂದ್ಕೊಂಡು ಒಂದಿನ ಹೋಗಿ ಬಂದಾರಿ. ಒಂದಿನ ಹೋಗಿ ಬರೋಣ ಸಿಕ್ಕಾಪಟ್ಟೆ ಸುಸ್ತಾಗಕತ್ರಿ ಹುಡುಗ. ಇಲ್ಲಿ ಅಲ್ಲಿದ ಅಭ್ಯಾಸ ಮುಗಿಸ್ಕೊಂಡು ಬಂದು ಮನೆಯಾಗ ಹೋಮ್ವರ್ಕ್ ಕೊಟ್ಟಿರ್ತಾರೆ, ಅದನ್ನ ಮಾಡಬೇಕು. ಮತ್ತು ಅವಂದು ರೆಗ್ಯುಲರ್ ಕ್ಲಾಸಿಂದ ಅದನ್ನ ಮುಗಿಸ್ಕೋಬೇಕು. ಸೂಟಿ ಇದ್ರು ಮೀರಿ ಅವ್ರಿಗೆ ಅಭ್ಯಾಸ ಜಾಸ್ತಿನೇ ಇತ್ತು. ಹಂಗೆ ಆಗಾಕತ್ತಾನ, ಹೈರಾಣ ಆಗಾಕತ್ತಾನ. ನಮ್ಮ ಮೂವಾರ ಊರಿಂದನ ಬಸ್ ಒಂದು ಸ್ವಲ್ಪ ಜಲ್ದಿ ಬರ್ತಾರೆ, ಬಸ್ಗಳು ಜಾಸ್ತಿ ಅದಾವ. ಮೇನ್ ರೋಡಿಗೆ, ಹೈವೇ ರೋಡಿಗೆ ಐತಿ ಊರು, ಅದನ್ನ ನಾನು ಅಲ್ಲಿ ಬಿಟ್ಟೆ ರೀ. ಮತ್ತೆ ಈಗ ಇವತ್ತು ನೋಟಿಸ್ ಕಳ್ಸ್ಯಾರ. ನನಗೆ ತುಂಬಾನೇ ಬೇಜಾರಲ್ಲಿ ವಿಡಿಯೋ ಮಾಡಾಕತ್ತೀನಿ. ಯಾಕಂದ್ರೆ ಇನ್ನ ಸೂಟಿ ಅಂದ್ರೆ ಪೂರ್ಣ ಸೂಟಿ ಕೊಟ್ರೆ ಇನ್ನ ಚಲೋ ರೀ. ಪೂರ್ಣ ಸೂಟಿ ಕೊಟ್ರೆ ಚಲೋ ರೀ. ಇನ್ನ ನಮ್ಮ ಮಕ್ಕಳು ಸಾಲಿರೇ ಕಲೀರಿ, ಏನಾರೇ ಕಲೀರಿ, ಒಂದೊಂದು ಟೈಮ್ದಾಗ ಹಂಗೆ ಅನಿಸ್ತೈತ್ರಿ. ಸೂಟಿ ಕೊಟ್ರೆ ಇನ್ನ ಮನ್ಯಾಗ ಕೂತ್ರೆ ಇನ್ನ ಇದು ಐತಿ. ಮತ್ತೆ ಈಗ ಸೋಮವಾರ ಹಿಡ್ಕೊಂಡ ಮತ್ತೆ ಸ್ಟಾರ್ಟ್ ಐತ್ರಿ ಕ್ಲಾಸ್. ಅದು ಹೆಂಗ್ರಿ, ಸಂಜೆ ಬೆಳಿಗ್ಗೆ ಸ್ಟಾರ್ಟ್ ಆದ್ರೆ ಸಂಜೆ ತನಕ ಇಲ್ಲ ರೀ. ಬೆಳಿಗ್ಗೆ 9 ಗಂಟೆಗೆ ಸ್ಟಾರ್ಟ್ ಆದ್ರೆ ಮತ್ತೆ 1 ಗಂಟೆ ತನಕ ಅಷ್ಟೇ ರೀ. 1 ಗಂಟೆ ಮ್ಯಾಗ ಮತ್ತೆ ಎಲ್ಲಿ ಇರ್ಬೇಕ್ರಿ ಅವ? ಸಂಜೆನ ಆದ್ರೆ ಇನ್ನ ಡಬ್ಬಿ ಮಾಡಿ ಕಟ್ಕೊಂಡು ಹೋಗಿ ನಡಿತೈತ್ರಿ.
ಹಂಗಾಗ್ತೈತಿ. ಅದಕ್ಕೆ ನನ್ನ ಮಾತುಗಳಿಂದ ನೋಡ್ರಿ ಎಷ್ಟು ಜನಕ್ಕೆ ಎಫೆಕ್ಟ್ ಐತಿ. ನನಗೆ ಒಬ್ಬಾಕಿಗೆ ಎಫೆಕ್ಟ್ ಆಗ್ಲತ್ತೈತಿ ಗೊತ್ತಿಲ್ಲ, ಯಾರಿಗೆಲ್ಲ ಎಫೆಕ್ಟ್ ಆಗ್ಲತ್ತೈತಿ ಗೊತ್ತಿಲ್ಲ. ಯಾರೂ ಧ್ವನಿ ಎತ್ತಿಲ್ಲ, ನನ್ಗೆ ಮಾತ್ರ ಧ್ವನಿ ಎತ್ತುವಂಗ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದನ್ನ ಯಾರೆಲ್ಲ ಶೇರ್ ಮಾಡ್ತೀರಿ ಗೊತ್ತಿಲ್ಲ. ಸೊ ಇದರಿಂದ ನಮ್ಮ ಮಕ್ಕಳು ಎಜುಕೇಷನ್ಗಂತೂ ತುಂಬಾನೇ ನಷ್ಟ ಆಗ್ತಾ ಇದೆ. ಪ್ರಾಬ್ಲಮ್ ಮ್ಯಾಗ ಪ್ರಾಬ್ಲಮ್ ಬರಾಕತ್ತೈತಿ ನೋಡ್ರಿ. ಗಣತಿ ಮಾಡೋದಾದ್ರ ನಿನ್ನ ಎಷ್ಟು ಟೈಮ್ ಇರ್ತೈತೆ ಆ ಟೈಮ್ದಾಗ ಮಾಡ್ಕೋಬೇಕ್ರಿ. ಚಿಕ್ಕ ಮಕ್ಕಳಿಗೆ ಅದ ನಡಿತೈತ್ರಿ, ಟೆಂತ್ದವ್ರಿಗೆ ಹೆಂಗೆ ಮಾಡ್ಬೇಕ್ರಿ ಈಗ? ಅದಕ್ಕೆ ನಾನು ಹೇಳೋದಂದ್ರೆ ನೋಡ್ರಿ, ಶ್ರೀಮಂತರ ಮಕ್ಕಳು ಲಕ್ಷ 2 ಲಕ್ಷ ಡೊನೇಷನ್ ಕೊಟ್ಟು ಕೊಟ್ಟು ಸ್ಕೂಲ್ನಾಗ ಕಳಿಸ್ದವರು ಅವ್ರ ಎಜುಕೇಷನ್ ಒಳಗೆ ಜಾಸ್ತಿ ಮುಂದೆ ಇರ್ತಾರೆ. ನಮ್ಮಂಥ ಮಿಡಿಲ್ ಕ್ಲಾಸ್ದವ್ರ ಮಕ್ಕಳನ್ನ ಹಿಂದಿರೋದು ನೋಡ್ರಿ. ಇದ್ರದಿಂದ ಏನು ಅರ್ಥ ಆಗೈತೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಯಾಕೆ ಮಿಡಿಲ್ ಕ್ಲಾಸ್ದವ್ರ ಮಕ್ಕಳು ನೌಕರಿ ಹಿಡಿಯಂಗಿಲ್ಲ, ಎಜುಕೇಷನ್ ಅವ್ರಿಗೆ ಸರಿಯಾಗಿ ಅವ್ರಿಗೆ ಸಿಗಂಗಿಲ್ಲ. ಇರೋದ 360 ದಿನ ದಿವಸ, ಒಂದು ವರ್ಷಕ್ಕೆ 360 ದಿನ ದಿನ ಇರ್ತೈತ್ರಿ. ಅದ್ರಾಗ ಬೇಸಿಗೆ ರಜಾ ಅಂತ 2 ತಿಂಗಳ ಕೊಡ್ತಾರ. ಮತ್ತು ಇದು ಉಳಿದ 10 ತಿಂಗಳೊಳಗೆ ಇದು ಒಂದು ಅಕ್ಟೋಬರ್ ತಿಂಗಳ ಒಂದು ಕೊಡ್ತಾರ, 9 ತಿಂಗಳ. 9 ತಿಂಗಳೊಳಗೆ ಹಬ್ಬ ಅಂತ ಬರ್ತೈತಿ, ಹುಣ್ಣಿಮೆ ಅಂತ ಬರ್ತೈತಿ. ಯಾರಾದ್ರೂ ಒಂದು MLA, Pradhan Mantri ಅವ್ರ ಸಂಬಂಧಿಕರು ಸತ್ರ, ಯಾವುದೋ ಒಂದು ಯೂಟ್ಯೂಬ್ ಯಾರೋ ಒಬ್ರು ಸಿನಿಮಾ ನಟ ಸತ್ರ, ಎಲ್ಲದಕ್ಕೂ ಪ್ರೈವೇಟ್ ಶಾಲೆ ಅವ್ರಿಗೆ ಏನೂ ಎಫೆಕ್ಟ್ ಪಡೆಯಂಗಿಲ್ಲ ರೀ. ಗೋರ್ಮೆಂಟ್ ಶಾಲಿಯವ್ರನ್ನ ರಜಾ, ಇವತ್ತು ರಜಾ, ಇವತ್ತು ಅವ್ರು ಸತ್ತಾರು, ಇವತ್ತು ರಜಾ. ಯಾವುದೋ ಒಂದು ಜಯಂತಿ ಇದ್ರು ಇವತ್ತು ಆ ಜಯಂತಿ ದಶಿಂದು ಸ್ಕೂಲ್ ರಜಾ. ಏನ್ ಕಲಿತಾವ್ರಿ ಮಕ್ಕಳು? ಅದಕ್ಕೆ ಕನ್ನಡ ಶಾಲಿ ಮಕ್ಳು ಯಾಕೆ ಹಿಂದೆ ಉಳಿತಾವ ಅನ್ನೋದು ಇದಕ್ಕೋಸ್ಕರನೇ ಹಿಂದೆ ಉಳಿತಾವ ನೋಡ್ರಿ. ಮುಂದೆ ಅವು ರೆಗ್ಯುಲರ್ ಕ್ಲಾಸ್ ಇತ್ತಂದ್ರ ಅವು ತಲೆ ಉಳ್ದೇ ಉಳಿತೈತ್ರಿ. ಈಗ 4 ದಿನ ಸ್ಕೂಲ್ ಚಾಲೂ ಇರ್ತೈತಿ, 2 ದಿನ ಸೂಟಿ ಅಂದಾಗ ಅವ್ರು ಕಲಿಬೇಕು ಹೆಂಗ್ರಿ? ಅಲ್ಲಿ ಕಲಿಬೇಕು ಹೆಂಗೆ ಹೇಳ್ರಿ ನೀವ? ಕಲಿಬೇಕು ಹೆಂಗ್ರಿ? ಅದಕ್ಕೆ ನಮ್ಮ ಹಳ್ಳಿ ಕಡೆ ಮಕ್ಕಳಿಗೆ ಜಾಸ್ತಿ ಎಫೆಕ್ಟ್ ಆಗ್ತೈತ್ರಿ. ಸಿಟಿಯನ್ ಮಕ್ಳು ಏನಾಗ್ತೈತ್ರಿ, ಮನೆ ಒಳಗಡೆನೆ ಇರ್ತಾರ. ಅವ್ರ ತಂದೆ ತಾಯಿ ಆದ್ರೆ ಒಂದು ಸ್ವಲ್ಪ ಪ್ರಯತ್ನ ಮಾಡ್ತಾರೆ, ಸುಟ್ಟಿ ಐತಪ್ಪ ನಿಮ್ಮ ಜೊತೆ, ನಿಮ್ಮ ಅಭ್ಯಾಸ ನೀವು ಮಾಡ್ಕೋರಿ ಅಂತ. ಈಗ ಹಳ್ಳಿ ಕಡೆ ಹ್ಯಾಂಗೆ ಮಾಡ್ತಾರಂದ್ರೆ, ತಂದೆ ತಾಯಿ ಕೆಲ್ಸಕ್ಕೆ ಹೋಗಿರ್ತಾರ, ಮಕ್ಕಳಿಗೆ ಸೂಟಿ ಸಿಕ್ಕ್ರೆ ಸಾಕು ಅನ್ನೋಂಗ ಪರಿಸ್ಥಿತಿ ರೀ ಅವರಿಗೆ. ಸೂಟಿ ಸಿಕ್ಕ್ರೆ ಸಾಕು ಅಂತಾರೆ, ಆಟ ಆಡ್ಕೋತ ನಿಂತು ಬಿಡ್ತಾರೆ, ಅಭ್ಯಾಸ ಆಗಂಗಿಲ್ಲ ಏನಿಲ್ಲ. ಸುಟಿ ಅವ್ರಿಗೆ ಸಾಲಿ ಸೂಟಿ ಇದ್ರೆ ಒಂದು ಖುಷಿ ರೀ. ಅಂಥದ್ರಾಗ ಪದೇ ಪದೇ ರಜಾ ಕೊಡ್ತಾ ಇದ್ರಂದ್ರ ಕಷ್ಟ ಭಾಳ, ಮಿಡಿಲ್ ಕ್ಲಾಸ್ದವ್ರಿಗೆ ತುಂಬಾನೇ ಕಷ್ಟ ಆಗ್ತೈತೆ ನೋಡ್ರಿ. ಯಾರೆಲ್ಲ ಈ ಕಷ್ಟನ ಅನುಭವಿಸ್ತಾ ಇದ್ದೀರಂತ ನನಗೆ ಕಮೆಂಟ್ ಮಾಡಿರಿ. ನಿಮ್ಮ ಮಕ್ಕಳ ಎಜುಕೇಷನ್ ಯಾವ ಥರ ನಡೀತಾ ಇದೆ ಅಂತ ಅದು ಕೂಡ ಕಮೆಂಟ್ ಮಾಡಿರಿ. ನಾನು ಇವನಿಗೆ ಹಚ್ತಿದ್ದೆ ನಾನು, ಯಾಕಂದ್ರೆ ಮನೆ ಪರಿಸ್ಥಿತಿ ತುಂಬಾನೇ ಕೆಟ್ಟ ಹೋಗಿದೆ ಸ್ನೇಹಿತರೆ. ನನಗೆ ಅಮೌಂಟ್ ಇಷ್ಟು ವರ್ಷ ತುಂಬಿ ನಾನು, ಇದು ಒಂದು ವರ್ಷ ನಾನು ತುಂಬಕ್ಕೆ ನನಗೇನು ಇದು ಆಗ್ತದೆ. 1,30,000 ಡೊನೇಷನನ್ನು ನಾನು ಸ್ವಲ್ಪ ಹಿಂದೆ ಸರಿದೆ ನಾನು. ಯಾಕಂದ್ರೆ ಸ್ಟಾರ್ಟಿಂಗೇನ ಅವ್ರು 50,000 ಕಟ್ಟಂದ್ರೆ ಸ್ನೇಹಿತರೆ, ಎಲ್ಲಿ ತೊಗೊಂಡು ಬಂದು ಕಟ್ಬೇಕ್ರಿ ನಾವು? 50,000 ಕಟ್ರಿ, ಮಿಕ್ಕಿರೋದನ್ನ ಮತ್ತೆ ಒಂದು 3 ತಿಂಗಳ ಬಿಟ್ಟು ಈಗೇನು ಅಕ್ಟೋಬರ್ ಸೂಟಿ ಬರ್ತೈತಲ್ಲ, ಈಗ ಅರ್ಧ ಕಟ್ ಅಂದರೆ ಮತ್ತು ಲಾಸ್ಟ್ ಎಕ್ಸಾಮ್ ಸ್ಟಾರ್ಟ್ ಆಗೋಕ್ಕಿಂತ ಮೊದಲೆಲ್ಲ ಫೀ ತುಂಬಿಸ್ಕೋತಾರೆ. ಯಾವ ಸ್ಕೂಲ್ನಾಗಾದ್ರೂ ಪ್ರೈವೇಟ್ ಶಾಲೆಯವ್ರು ಏನು ಮಾಡ್ತಾರೆ, ಅವ್ರು ನಮ್ಮ ಮಕ್ಕಳ ಸುಟ್ ನಮ್ಮ ಮಕ್ಕಳ ಕ್ಲಾಸ್ನಾಗ ಇರಲಿ ಸಕ್ಕರ ಬಿಡಲಿ, ಅಮೌಂಟ್ ಅಂತೂ ಅವ್ರಿಗೆ ಜಲ್ದಿ ಬರ್ಬೇಕ್ರಿ ಪ್ರೈವೇಟ್ ಶಾಲ್ಯಾಗ. ಇಷ್ಟು ದಿನ ನಾನು ಪ್ರೈವೇಟ್ ಶಾಲೆಗೆ ಕಲಿಸಿದೆ, ಇದೊಂದು ವರ್ಷ ನನ್ನ ಮಗನ ಗೌರ್ಮೆಂಟ್ ಶಾಲೆಗೆ ಹಚ್ಚು ಅನುಭವ್ಸಾಕತ್ತೀನಿ ಸ್ನೇಹಿತರೆ. ಅದು ಒಂದಿಟ್ಟು ಸಾಲ ಆದ್ರೆ ಆಗಲಿ ಅಂದ್ಕೊಂಡು ನಾನು ಹಚ್ಚಿದ್ದೆ ಅಂದ್ರೆ ತುಂಬಾ ಒಳ್ಳೇದಾಗಿರ್ತಿತ್ತು ನೋಡ್ರಿ ನನ್ನ ಮಗನ ಎಜುಕೇಷನ. ಪ್ರೈವೇಟ್ ಗೌರ್ಮೆಂಟ್ ಶಾಲೆಗೆ ಹಚ್ಚು ತುಂಬಾ ಅನುಭವ್ಸಾಕತ್ತೀನಿ. ಸಾಲ ಅನ್ನೋದು ತುಂಬಾ ಕಷ್ಟ ಸ್ನೇಹಿತರೆ. ಆಲ್ರೆಡಿ ತುಂಬಾ ಸಾಲ ಇತ್ತು, ಇದು ಅಷ್ಟು ಸಾಲ ನನ್ನ ದುಡಿಯೋರಿಗೆ ಕಷ್ಟ ಆಗ್ತೈತೆ ಅಂದ್ಕೊಂಡು ನಾನು ತಲೆ ಓಡಿಸಿ ಇದು ಮಾಡಿದ್ರೆ ರೀ ಗೌರ್ಮೆಂಟ್ ಶಾಲೆಗೆ ಹಚ್ಚುನು ಏನಾಗ್ತೈತಿ, ಅವ್ರ ಹಣೆ ಬರ ಎಷ್ಟು ಕಲಿತಾರೆ ಕಲಿತಿರ್ತಾರೋ, ಎಷ್ಟು ಬಿಡ್ತಾರೆ ಬಿಡ್ತಾರೋ, ದುಡ್ಡಾದ್ರೂ ಸೇವ್ ಆಗ್ತೈತೆ ಅನ್ಕೊಂಡು ಹಚ್ಚಿದ್ರ ಈ ಗೌರ್ಮೆಂಟ್ ಶಾಲೆಯವ್ರ ಹಣೆ ಬರ 3 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಬರೀ ರಜಾ ಕೊಡೋದು ನಡ್ದೈತೆ ಹೊರತು ಒಂದು ವಾರದಲ್ಲಿ ಪೂರ ಕಂಪ್ಲೀಟ್ ಸ್ಕೂಲ್ ಅಂತೂ ಅಷ್ಟೇ ಆಗ್ತಾನೆ ಇಲ್ಲ. ಅದಕ್ಕೋಸ್ಕರ ಹೇಳೋದು, ಡೊನೇಷನ್ ಜಾಸ್ತಿ ಹೋದ್ರೆ ಹೋಗಲ್ಯಾಕದು ಪ್ರೈವೇಟ್ ಶಾಲೆಗೆ ಹಚ್ಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದು ನೋಡ್ರಿ. ಇನ್ನು ಮುಂದೆ ಗೌರ್ಮೆಂಟ್ ಶಾಲೆ ತಲೆಗೆ ಹಾಕೋಬಾರ್ದು. ನಮಗಂತೂ ಎಜುಕೇಷನ್ ಸಿಕ್ಕಿಲ್ಲ, ನನ್ನ ಮಕ್ಕಳಿಗಾದ್ರೂ ಸಿಗ್ಲತ್ತೆ, ನಾನು ಎಷ್ಟೋ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂದರೂ ಕೂಡ ಈ ಥರ ಆಗ್ತಾ ಇದೆ ಅಲ್ಲ. ಸಾಲ ನೋಡಿ ನನಗೆ ಅವಾಗ ಒಂದು ತಲೆಯಾಗ ಬಂದಿತ್ತಂದ್ರೆ ಸಾಲ ಆದ್ರೆ ಮುಂದೆ ತೀರ್ಸಾಕ್ ಬರ್ತೈತಿ. ಇದೊಂದು ವರ್ಷ ಏನು ಇಷ್ಟು ದಿನ ಇಷ್ಟು 9 ವರ್ಷ ಕಲ್ಸಿದೀವು, ಇದು ಒಂದ್ಸಲ ನಾವು ಹಾಕಿ ಬಿಡ್ಬೇಕಲ್ಲ ಅನ್ನೋ ಒಂದ್ಸಲ ಆ ಥರ ತಲೆಯಾಗ ಬಂತು. ಒಂದ್ಸಲ ಏನು ಅನಿಸ್ತಂದ್ರೆ ರೀ, ನನ್ನ ಮಗ ಇಷ್ಟೆಲ್ಲ ಹಾಕಿದೀವಿ ಅಮೌಂಟ, ಅವನು ಚೆನ್ನಾಗಿ ಓದ್ತಾ ಇದ್ದಾನ್ರಿ, ಆದ್ರೆ ತಲೆಗೆ ಹತ್ತ ಆಗ್ಲಿಕ್ರ ಮತ್ತೆ ಆಡ್ಕೊಳ್ಳೋರ್ ಮುಂದೆಲ್ಲ ಇಷ್ಟು ಅಮೌಂಟ್ ತುಂಬ ಹೆಂಗಂದ್ರೆ ಮನೆ ಒಳಗೆ ಒಂದೊಂದು ಥರ ಪರಿಸ್ಥಿತಿ ತುಂಬಾನೇ ಕೆಟ್ಟಿರ್ತೈತಿ. ಹೆಣ್ಮಕ್ಳು ನಿರ್ಧಾರ ತೊಗೊಂಡಿವಿ ಅಂದ್ರೆ ರೀ ಹಿಂದಿನವ್ರದ್ದು ಪ್ರೆಷರ್ ತುಂಬಾನೇ ಆಕೈತಿ. ನನ್ನ ಮಗ ಸಕ್ಸಸ್ ಆಗಿ 10th pass ಆದ್ರೆ ನನಗೆ ಚಲೋ, 10th pass ಆದ್ರೆ ಅಮೌಂಟ್ ಹಾಕಿದ್ದು ಅವ್ರಿಗೆ ಏನು ಅನ್ಸಂಗಿಲ್ಲ. 10th fail ಆದಂದ್ರೆ ನಾನು ಏನು ಮಾಡ್ಬೇಕ್ರಿ ಅವಾಗ? ಅದಕ್ಕೆ ಆ ನಿರ್ಧಾರದಿಂದ ನಾವು ಸ್ವಲ್ಪ ಕಾಲು ಹಿಂದೆ. ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಗೌರ್ಮೆಂಟ್ ಶಾಲೆಯಿಂದ ಅನುಕೂಲ ಆಗ್ತೈತೆ, ತುಂಬಾ ಅನುಕೂಲ ಮಾಡ್ಯಾರ್ರಿ. ಅದು ಕೂಡ ಯೂಸ್ ಆಗಂಗಿಲ್ಲ ಜಾಸ್ತಿ, ಯಾಕಂದ್ರೆ ಹಳ್ಳಿ ಒಳಗಡೆನೆ ಯಾರು ಕೇಳಂಗಿಲ್ಲ ಹೇಳಂಗಿಲ್ಲ ಅಂತ ಅಂದ್ಕೊಂಡು ಸ್ಕೂಲ್ ಬಾಗಿಲ 10 ಗಂಟೆ ಚಾಲು ಆಗೋದು 12 ಗಂಟೆಗೆ ಚಾಲು ಮಾಡ್ತಾರೆ. ಅದು ಕೂಡ ಒಮ್ಮೊಮ್ಮೆ ಸರ್ ಟೀಚರ್ಸು ಬರ್ತಾರೆ, ಒಂದೊಂದು ಸಲ ಬರಂಗಿಲ್ಲ. ಈ ಥರ ಅಂದ್ಕೊಂಡು ಪ್ರೈವೇಟ್ ಶಾಲೆಗೆ ಹಚ್ಚಿದಕ್ಕಿನೇ ನಾನೇ ರೀ, ನಾನೇ ಅನ್ಕೋರಿ, ನನ್ನಂಥವ್ರೆ ಸುಮಾರು ಜನ ಹಚ್ಚಾರ. ಅದಕ್ಕೆ ಈ ಥರ ಎಫೆಕ್ಟ್ ಮುಂದೆ ಹೋಗಿ ಈ ಥರ ಎಫೆಕ್ಟ್ ಇರ್ತೈತೆ ಅನ್ನೋದು ಗೊತ್ತಿದ್ಕೊಂಡನ ಪ್ರೈವೇಟ್ ಶಾಲೆಗೆ ಹಚ್ಚಿರ್ಬೋದು ಅನ್ಕೋರಿ ನೀವು. ದುಡ್ಡು ಹೆಚ್ಚಾಗೇನಿಲ್ಲ, ನಮಗೆ ಎಜುಕೇಷನ್ ಸಿಕ್ಕಿಲ್ಲ, ನಮ್ಮ ಮಕ್ಳಿಗೆ ಕೂಡ ಆ ಥರ ಆಗಬಾರ್ದು ಅನ್ಕೊಂಡನ ಪ್ರೈವೇಟ್ ಶಾಲೆಗೆ ಹಚ್ಚಿರ್ತೇವೆ ಹೊರತು ದುಡ್ಡು ಜಾಸ್ತಿ ಆಗಿ ನಮ್ಮ ಮಕ್ಕಳಿಗೆ ಒಮ್ಮೆ ಯಾರಿಗಿಲ್ಲದ ಮಕ್ಕಳು ಇವ್ರಿಗೆ ಅಷ್ಟೇ ಇರ್ತಾವು, ಅದಕ್ಕೆ ಅಮೌಂಟ್ ಹೆಚ್ಚಾಗಿ ಇವ್ರು ಹಾಕ್ತಾರು. ಸಾಲ ಮಾಡಿ ಮಾಡಿ ಸಾಲಿ ಕಲಿಸ್ಲಾಕತ್ತೀವಿ ಹೊರತು ನಮ್ಮ ಹತ್ರ ಏನು ದುಡ್ಡು ಕೊಳಿತಾ ಬಿದ್ದಿಲ್ಲ. ನೀವೇನು ನನ್ನ ಬಗ್ಗೆ ಮಾತಾಡ್ಕೊಳತ್ತೀರ ನೋಡಿ, ಅರ್ಥ ಆಗ್ಬೇಕು ನಿಮಗೆ ಮಾತಾಡೋಕ್ಕಿಂತ ಮೊದಲು. ನಿಮ್ಮ ಮನೆ ಒಳಗಡೆ ಮಕ್ಳು ಇರ್ತಾವೆ, ನೀವು ಎಷ್ಟೋ ಜಮೀನು ಇರ್ತೈತೆ ನಿಮ್ಗೆ, ಜಮೀನು ಇದ್ದವ್ರು ನೀವು ಸಾಲಿ ಕಲ್ಸಕ್ಕೆ ಹಿಂದೆ ಸರಿಯಾಕತ್ತೀರಿ. ನನಗೆ ಜಮೀನಿಲ್ಲ, ನನ್ಗಿರಕ್ಕೆ ಈ ಮನೆ ಮಾತ್ರ, ಅದು ಕೂಡ ನನ್ನ ರೊಟ್ಟಿ ಬಲದಿಂದನೇ ನಮ್ಮ ಯಜಮಾನ್ರು ನಾವು ನಮ್ಮ ಬೆವರು ಸುರಿಸಿ ದುಡಿದು ಕಟ್ಟಂಥದ ಇದು ಒಂದೇ ಆಸ್ತಿ ನಮ್ಮದು. ಇರೋಕ್ಕೆ ನೆಲೆ ಆಗಿದೆ, ಮುಗೀತು. ನಮ್ಗೆ ತಿನ್ನೋಕೇನು ಕಡಿಮೆ ಇಲ್ಲ, ಉಣ್ಣೋಕೇನು ಕಡಿಮೆ ಇಲ್ಲ. ಮತ್ತು ದುಡಿಯೋಕ್ಕೆ ಶಕ್ತಿ ಇರೋ ಮಟ್ಟ ನಮ್ಮ ಮಕ್ಕಳಿಗೆ ಎಷ್ಟು ಕಷ್ಟ ಬಂದರೂ ಮೀರಿ ಕಲಿಸ್ಬೇಕು ಅನ್ನೋದೈತೆ ನೋಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ, ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಶೇರ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ.